ಮಾಡೋಕ್ಕಾಗಿಲ್ಲ ಅಂತಕ್ಕಂಥ ದೃಶ್ಯನ ನಾವು ಇವತ್ತೇನು ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಕರಳು ಹಿಂಡು ಬರುತ್ತೆ. ಇನ್ನೊಂದು ಬಹಳ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಸರ್ಕಾರದ ನಿರ್ಲಕ್ಷ್ಯನೋ, ಜನಪ್ರತಿನಿಧಿಗಳ ನಿರ್ಲಕ್ಷ್ಯನೋ, ಇವ್ರ ಕಿತ್ತಾಟದಲ್ಲಿ ಪ್ರತಿಯೊಂದು ಭಾಗದಲ್ಲಿಯೂ ನಾವು ಏನು ಬೆಂಕಿ ಹಚ್ಚಕ್ಕಂಥ ಸಂಸ್ಕಾರವನ್ನು ನೋಡ್ತಾ ಇದ್ದೀವಿ. ಮೊನ್ನೆ ಶಿವಕುಮಾರ ಸ್ವಾಮೀಜಿ ಮಠಕ್ಕೆ ಹೋದಾಗ ಸಿದ್ಧಗಂಗೆ ಮಠದಲ್ಲಿ ಸ್ವಾಮೀಜಿಗಳು ಕೇಳ್ತಾರೆ ನನಗೆ, ಭಾಳಷ್ಟು ದೊಡ್ಡ ಕಾಡಿದೆ ಅಂತೆ ನಮ್ಮ ಭಾಗದಲ್ಲಿ ಅಂತಕ್ಕಂಥದ್ದನ್ನು. ಇಲ್ಲಿ ಗುರೂಜಿಗಳಿಗೆ ನಾವು ಹೇಳಿದ್ವಿ, ಎಲ್ಲಿ ಈ ಕಡೆನೂ ಬೆಂಕಿ ಇಕ್ತಾ ಇರ್ತಕ್ಕಂಥ ಕಾಡುಗಳಿಗೆ ಯಾವ ಥರ ಬೆಂಕಿ ಇಕ್ತಾ ಇದ್ದಾರೆ, ಯಾವ ಥರ ಇದು ಕ್ರಮ ತಗೊಳ್ತಕ್ಕಂಥವ್ರು ಯಾರು? ಅರಣ್ಯ ಇಲಾಖೆನವರು, ಸರ್ಕಾರನೋ, ಇಲ್ಲ ನಾಯಕರುಗಳು, ಜನಪ್ರತಿನಿಧಿಗಳು, ಒಂದೂ ಅರ್ಥ ಆಗ್ತಾ ಇಲ್ಲ. ಈ ಥರ ಬೆಂಕಿಯ ಅವಘಡಗಳು ರಾಜ್ಯಾದ್ಯಂತ ಇಂಥ ಬಿಸಿಲಿನ ತಾಪಮಾನದಲ್ಲಿ ನಾವೇನು ಅರಣ್ಯ ಬೆಳೆಸಬೇಕು, ಮರಗಿಡಗಳನ್ನು ಬೆಳೆಸಬೇಕು ಅಂತಕ್ಕಂಥ ನಮಗೆ ಎಷ್ಟು ಇಡೀ ಕರ್ನಾಟಕ ರಾಜ್ಯದ ಜನತೆ ಸಹಾಯ ಮಾಡಿದ್ರು ಇಂಥವ್ರಿಗೆ ಒಂದು ಕೃಷಿಕರು ಇದ್ದಾರೆ. ಕೃಷಿಗೆ ನೋಡಿದ್ರೆ ಈ ಕೃಷಿ ಭೂಮಿನಲ್ಲಿ ಏನು ಇವ್ರು ಕೃಷಿ ಮಾಡೋದಕ್ಕೆ ಸಾಧ್ಯ ಆಗದಲೇ ಕೂಲಿ ನಾಲಿಗಳನ್ನು ಮಾಡ್ಕೊಂಡು ಬದುಕ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವ್ರಿಗೆ ಒಂದು ಬದುಕನ್ನ ಕಟ್ಕೊಡ್ತಕ್ಕಂಥ ಒಂದು ಕಾರ್ಯವನ್ನ ಸರ್ಕಾರಗಳು ನಮ್ ಕೂತ್ಕೊಂಡ ಇಲ್ಲ ಜನಪ್ರತಿನಿಧಿಗಳು ಇಲ್ಲ ಸಂಘ ಸಂಸ್ಥೆಗಳು ನಮ್ಗಂತೂ ಭರವಸೆ ಇಲ್ಲ. ಆದ್ರೆ ಉದಾರ ದಾನಿಗಳು ಇರ್ತಾರೆ, ಅವರ ಮನಸ್ಸಿಗೆ ಗೊತ್ತಾಗುತ್ತೆ ನಮ್ಮ ಕಷ್ಟ, ನಮ್ಮ ನೋವುಗಳನ್ನ ಹೇಳ್ಕೊಂಡಾಗ ಖಂಡಿತವಾಗ್ಲೂ ಆ ಸಹಾಯ ಹಸ್ತ ಚಾಚ್ತಕ್ಕಂಥ ಕೈಗಳು ಕಣ್ಮರೆ ಆಗಿದ್ರು ಅವರ ಅಕೌಂಟ್ ನಂಬರು ನಾವು ಮಾಡಿಕೊಡ್ತೀವಿ. ಒಂದು ಅಕೌಂಟ್ ಓಪನ್ ಮಾಡಿ ಅವ್ರ ಖಾತೆಗೆ ಧನ ಸಹಾಯನೋ, ದನ ಕರುಗಳು, ಕುರಿ ಮೇಕೆಗಳು, ಇಲ್ಲ ಸಣ್ಣ ಪುಟ್ಟ ಇಡಿಕೆ ಸಿಮೆಂಟನ್ನು ಕೊಟ್ಟರೆ ಒಂದಿಷ್ಟು ಮನೆ ಕಟ್ಕೊಳಕ್ಕೆ ಒಂದು ಅವಕಾಶ ಮಾಡ್ತಕ್ಕಂಥ ಕೆಲಸ ಆಗ್ಲಿ ಅಂತ ಹೇಳ್ತಾ, ಇನ್ನೊವ್ರ ಭಾಗದಲ್ಲಿ ಅರಣ್ಯ ಪ್ರದೇಶದ ಪಕ್ಕದಲ್ಲಿ ಬಮ್ಮ ಇಲ್ಲಿ ಪಕ್ಕದಲ್ಲಿ ಇದ್ದೂ ಕೃಷಿ ಮತ್ತು ಕೂಲಿ ಜೀವನ ಮಾಡ್ಕೊಂಡು ಇರ್ತಕ್ಕಂಥ ನಮ್ಮ ರೈತರಾಗಿದ್ಕೊಂಡು ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಇರ್ತಾರೆ.
ಅಲ್ಲೊಂದು ನೋಡಿ, ಇನ್ನೂ ಇಲ್ಲೇ ಇದೆ.
ಯಾರೋ ದೊಡ್ಡ ದೊಡ್ಡ ದುಡ್ಡುಗಳನ್ನ, ಹಣವನ್ನ ಇಟ್ಕೊಂಡು ಅಲ್ಲೆಲ್ಲೋ ದೂರದಲ್ಲಿ ಬದುಕ್ತಾ ಇರ್ತಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ಇನ್ನೂ ಈಕೆಗೆ ಬದುಕನ್ನ ಕಟ್ಕೊಡ್ಬೇಕು ಅಂತ ಹೇಳಿದ್ರೆ ನಮ್ಮ ರಾಜ್ಯದ ಜನತೆ ಕೈ ಚಾಚ್ತ ಸಹಾಯ ಹಸ್ತ ಚಾಚ್ತಕ್ಕಂಥವ್ರು ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥದ್ದು ಈಕೆ ಮಾತುಗಳಲ್ಲಿ ಅರ್ಥವಾಗ್ತಾ ಇದೆ. ನೋಡಿ, ಯಾಕೆ ಎಲ್ಲ ಅರೆಬರೆ ಸುಟ್ಟೋಗಿರ್ತಕ್ಕಂಥ ಪ್ರದೇಶ ಎಲ್ಲನೂ ತೋರಿಸಿ ನಮಗೆ ಎಕ್ಸ್ಪ್ಲೈನ್ ಮಾಡಿದಾಗ್ಲೇ ಅದು ಅರ್ಥವಾಗ್ತಾ ಇರ್ತಕ್ಕಂಥದ್ದು. ಇಲ್ದಲ್ಲೇ ಇದ್ರೆ ನಾವು ಅಲ್ಲೇ ಕುತ್ಕೊಂಡು ನೋಡಿದ್ದಿದ್ರೆ ನಮಗೂ ಏನೂ ಅರ್ಥವಾಗ್ತಲೇ ಇರಲಿಲ್ಲ. ಪಾಡು. ಹ್ಮ್
ಇದು ನಮ್ಮ ಹುಡುಗರು ಕೆಲ್ಸಕ್ಕೆ ಹೋಗ್ತಿದ್ರಲ್ಲ ಅಪುರದಲ್ಲಿ, ಮನೆ ಮನೆಯಲ್ಲಿ ಹಾಕ್ಬೇಕು.
ಹ್ಮ್
ಅವರು ಪಾಪ ನೆನ್ನೆ ನೋಡ್ಲಾರ್ದನ ಇದೆಲ್ಲ ತಗೊಂಬಂದ್ ಕೊಟ್ಟು ಹಸಿಟ್ಟು ಹಾಕ್ಬಿಟ್ಟು ಮತ್ತೆ ಹಾಸ್ಕೊಳಕ್ಕೆ ಚಾಪೆಗಳು ಎಲ್ಲ ತಗೊಂಬಂದ್ ಕೊಟ್ಟೋಗಿದ್ರು.
ಹ್ಮ್
ಹಾಸ್ಗೆ ಸುಟ್ಟೋಯ್ತು, ಒಂದೇ ಒಂದು ಚಾಪೆ ಉಳ್ಕೊಂಡಿತ್ತು, ಒಂದು ಬೆಡ್ಶೀಟು. ಇದು ಇವು ಅಣ್ಣಪ್ಪರ ಮನೆಯವರು, ಪಿಲಿಕತ್ರ ಮನೆಯವರು, ಇವ್ರು ಚಾಪೆ ಕೊಟ್ಟು ಕಳ್ಸಿ. ಇವಾಗ ನೋಡಿ ಊಟ ಬುಕ್ಕಾಪಟ್ಟಣದಿಂದ ತಗೊಂಬಂದು ಕೊಟ್ಟಿದ್ದು. ಬುಕ್ಕಾಪಟ್ಟಣದಲ್ಲಿ ಬರ್ತಾ ರೋಡೆಲ್ಲ ಇದೆ ಸರ್,
ಹ್ಮ್ ಹ್ಮ್
ಅವ್ರ ಮನೆಯವ್ರು ಊಟ ಕೊಟ್ಟು ಕಳ್ಸಿದ್ದು.
ಫೋನ್ ಮಾಡೋದಕ್ಕೆ ಅಯ್ಯೋ ದೇವ್ರಿ ಅಂತ ಒಟ್ಟು ಉರಿಸ್ಕೊಂಡು ಬಂದೀನಿ ಸರ್ ನಾನು.
ಇವ್ರಿಗೇನು ಸಂಬಂಧನಾ?
ಸಂಬಂಧ ಅಲ್ಲ ಸರ್,
ಇಲ್ಲ ಸರ್, ಅವ್ರು ಲಿಂಗಾಯತರು ಸರ್.
ಜಾತಿ ಒಳಗೆ ನಾನು ಲಿಂಗಾಯತರು, ಅವ್ರು ಈಚೆಗೆ ಈ ಕ್ಯಾಸ್ಟ್ನವರು.
ಹ್ಞೂ. ನಿನ್ನ ಹೆಸರು?
ಪರಮೇಶ್ವರಪ್ಪ ಅಂತ ಸರ್.
ನೀವೇನು ಮಾಡ್ತೀರಾ?
ನಾನು ಸೆಕ್ಯೂರಿಟಿ ಕೆಲಸ ಇದ್ದೀನಿ ಸರ್ ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ. ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀಯಾ ಅದನ್ನ ನೋಡ್ಕೊಂಡು?
ಅಲ್ಲಿಂದ ನಿನ್ನೆ ಬಂದೆ ಸರ್ ನಾನು. ನಿನ್ನೆ ಇಲ್ಲಿ ಬರೋದು ಸುಮಾರು 5 ಗಂಟೆ ಟೈಮ್ ಆಯ್ತು ಸರ್ ನಾನು ಬಂದಾಗ.
ಹ್ಞೂ ಹ್ಞೂ ಹ್ಞೂ.
ಅಂಥದ್ರಲ್ಲಿ ಬಂದು ನೋಡಿ ನನ್ನ ಕೈಲಾಗಿದ್ದು ನಾನು ಸಹಾಯ ಮಾಡಿದ್ದು ಸರ್ ಇಲ್ಲಿ.
ನೀನೇನು ಮಾಡಿದೆ ಸಹಾಯ?
ನನ್ನ ಕೈಲಿದ್ದ ದುಡ್ಡು ಕೊಟ್ಟಿದ್ದೀನಿ, ಸ್ವಲ್ಪ ರೇಷನ್ ತಂದಿದ್ದೀನಿ.
ಹ್ಞೂ, ನೋಡ್ರಿ ಅಲ್ಲಿ ಇಲ್ಲಿ. ಹ್ಞೂ
ಬೆಂಗಳೂರಿಂದ ತಗೊಂಬಂದಿರೋ ಸರ್ ನಾನು.
ಹ್ಞೂ ಹ್ಞೂ
ಒಂದೇ ಸಲ ಕೆಲಸ ಮಾಡ್ತಿದ್ದೆ ಫ್ಯಾಕ್ಟ್ರಿಲಿ.
ಹ್ಞೂ ಹ್ಞೂ ಹ್ಞೂ
ಅದು ಈಗ ಒಂದು 3 ವರ್ಷದಲ್ಲಿ ಕೆಲಸ ಬಿಟ್ಕೊಂತು.
ಹ್ಞೂ.
ನಾನು ಇನ್ನೂ ಬೆಂಗಳೂರಲ್ಲೇ ಇದ್ದೀನಿ ಸರ್ ನಾನು.
ಹಾಗೆ
ಸಾವಿರ ಕೊಟ್ಟು ಸರ್ ತಂದಿದ್ದು ನೋಡಿ ಸರ್, ಚೈನ್ ಬಿಚ್ಚಿಲ್ಲ ನೋಡಿ, ಅಲ್ಲೇ ಇದೆ ನಾಯಿ ಸರ್.
ಏನದು ನಾಯಿನಾ?
17,000 ಕೊಟ್ಟು ತಗೊಂಬಂದಿದ್ದು ನನ್ನ ಮಗ, ಹೊಸ ವರ್ಷ ದಿವಸನೇ ತಂದಿದ್ದು ಸರ್.
ನಾಯಿನೂ ಸತ್ತೋಗಿದ್ಯಾ?
ನಾಯಿ 5 ನಾಯಿ ಸಾಯ್, ಅಲ್ಲೊಂದು ನೋಡಿ, ಇಲ್ಲೊಂದು ಮೊನ್ನೆ ನೆನ್ನೆ ಸ್ಮೆಲ್ ಬಂದಿದೆ ಅಂತ ಚೈನ್ ಸಮೇತ ತಗೊಂಡೋಗಿ ಅಲ್ಲೇ ಮುಚ್ಚಾಕ್ಬಿಟ್ಟಿದ್ದಾರೆ. ಚೈನ್ 250 ರೂಪಾಯಿ ಸರ್ ಚೈನು. ಅದು ಭಾಳ ನೋಡಿ ಸರ್, ಅಲ್ಲೇ ಇದೆ ಅದೇ ಥರ ಚೈನು. ನನ್ನ ಮಗ ಕೆಲಸ ಮಾಡಿ ದುಡ್ಡೆಲ್ಲ ಬರೀ ನಾಯಿ. ನಾವು ಹೊರಗಡೆ ಇದೀವಮ್ಮ, ನಮಗೆ ನಾವು ಕೆಲ್ಸಕ್ಕೆ ಹೋಗ್ತಿರ್ತೀವಿ, ನೀನು ಒಬ್ಳೆ ಹೆಣ್ಮಕ್ಳು ಇರ್ತೀಯ, ಅಜ್ಜಿ ನೋಡಿದ್ರೆ ಆಗಲ್ಲ ಕೈಲಿ ಅಂತೇಳಿ.